Welcome to the channel Svasti Creations. ಬದಲಾವಣೆ ಜಗದ ನಿಯಮ, ಅನಿವಾರ್ಯವೂ ಕೂಡ. ಹೌದು, ಬದಲಾವಣೆ ಈ ಜಗದ ಒಂದು ನಿಯಮ, ಹಾಗೆ ಅನಿವಾರ್ಯವೂ ಕೂಡ. ಆದರೆ ಈ ಬದಲಾವಣೆ ನಮ್ಮ ಜೀವನಕ್ಕೆ ಯಾವ ತಿರುವು ಕೊಡುತ್ತೆ ಅನ್ನೋದು ತುಂಬ ಮುಖ್ಯ. ಹೊಸದಾಗಿ ಮದುವೆಯಾಗಿ ಗಂಡನ ಮನೆಗೆ ಬರುವಂತಹ ಪ್ರತಿ ಹೆಣ್ಣು ಕೂಡ ಈ ಬದಲಾವಣೆಯ ಮೊದಲ ಮೆಟ್ಟಿಲನ್ನ ಏರಿರ್ತಾಳೆ. ತಾನು ಇಷ್ಟು ವರ್ಷ ಬೆಳೆದ ವಾತಾವರಣ, ಜೀವನ ಶೈಲಿ ಎಲ್ಲದಕ್ಕಿಂತ ಹೆಚ್ಚಾಗಿ ತನ್ನ ಸರ್ವಸ್ವವಾದಂಥ ತಂದೆ ತಾಯಿ, ಹಾಗೆ ತನ್ನ ಜೊತೆಯಲ್ಲಿ ಬೆಳೆದಂಥ ಸಹೋದರ ಸಹೋದರಿ ಎಲ್ಲರನ್ನೂ ಸಹ ಬಿಟ್ಟು ಹೊರಟಿರ್ತಾಳೆ. ತಾನು ಸೇರುವ ಮನೆಯ ಬಗ್ಗೆ ಕೆಲವು ಕನಸುಗಳನ್ನು ಕಂಡಿರ್ತಾಳೆ. ಅವಳ ಮನಸ್ಸಿನಲ್ಲಿ ಹೊಸ ವಾತಾವರಣದ ಭಯ, ಹೊಸ ವ್ಯಕ್ತಿಗಳ ಜೊತೆ ಬದುಕೋಕೆ ಸಂಕೋಚ. ಆದರೂ ಸಹ ಇದು ನನ್ನ ಕುಟುಂಬ ಎಂಬ ಧೈರ್ಯದಿಂದ, ವಿಶ್ವಾಸದಿಂದ ಜೀವನನ ಪ್ರಾರಂಭ ಮಾಡ್ತಾಳೆ. ಪ್ರಾರಂಭದಲ್ಲಿ ಎಲ್ಲವೂ ಸಹ ಸರಾಗವಾಗಿ ಸಾಗ್ತಾ ಇರತ್ತೆ. ಆಕೆಯ ಇಷ್ಟ ಕಷ್ಟಗಳನ್ನು ಪೂರೈಸುವಂತಹ ಗಂಡ, ತಂದೆ ತಾಯಿಯ ಹಾಗೆ ಪ್ರೀತಿ ತೋರಿಸುವ ಅತ್ತೆ ಮಾವ, ಗೆಳತಿಯಂತೆ ಹಾಗೂ ಅಣ್ಣನಂತೆ ಗೌರವಿಸುವ ನಾದಿನಿ ಮತ್ತು ಭಾವ ಎಲ್ಲವೂ ಸಹ ಚೆಂದ. ಆದರೆ ದಿನಗಳು ಕಳೆದಂತೆ ಈ ಬದಲಾವಣೆ ಮನಸ್ಸುಗಳನ್ನು ಚಂಚಲಿಸುವುದಕ್ಕೆ ಪ್ರಾರಂಭಿಸುತ್ತೆ. ಗಂಡ ಹೆಂಡತಿಯ ಪ್ರೀತಿಯನ್ನು ಕಂಡು ಸಂತೋಷ ಪಡುತ್ತಿದ್ದ ಅತ್ತೆ ಮನಸ್ಸಿನಲ್ಲಿ ನಿಧಾನವಾಗಿ, ನನ್ನ ಮಗ ನನಗಿಂತ ಆಕೆನ ಹೆಚ್ಚು ಪ್ರೀತಿಸ್ತಿದ್ದಾನೆ, ಪ್ರತಿನಿತ್ಯದ ಕೆಲಸಗಳಲ್ಲಿ ಇಷ್ಟು ದಿನ ನನ್ನ ಮೇಲೆ ಅವಲಂಬಿತನಾದ ಮಗ ಈಗ ಹೆಂಡ್ತಿಯನ್ನ ಅವಲಂಬಿತನಾಗ್ತಿದ್ದಾನೆ, ಇದೆಲ್ಲವೂ ಸಹ ನನ್ನನ್ನ ಅವನಿಂದ ದೂರ ಮಾಡ್ಬೋದು ಎಂಬ ಭಯ ಕಾಡೋದಕ್ಕೆ ಶುರು ಆಗುತ್ತೆ. ಆದರೆ ಮಗನ ಈ ಬದಲಾವಣೆಗೆ ತಂದೆ ತಾಯಿಯೇ ಕಾರಣವಾಗಿರ್ತಾರೆ ಎಂಬುದನ್ನು ಮರ್ತ್ಬಿಟ್ಟಿರ್ತಾರೆ. ತಂದೆ ತಾಯಿಯೇ ಕಾರಣವೇ? ಅದು ಹೇಗೆ? ಮೊದಲು ಮದುವೆಗೆ ನಿರಾಕರಿಸಿದಂಥ ಮಗನಿಗೆ ತಂದೆ ತಾಯಿಯರು ಬುದ್ಧಿ ಮಾತುಗಳನ್ನು ಹೇಳಿ ಭಾವನಾತ್ಮಕವಾಗಿ, ಇಷ್ಟು ದಿನ ನಿನ್ನ ಜೊತೆ ನಿನ್ನ ಸುಖ ದುಃಖಗಳಲ್ಲಿ ಭಾಗಿಯಾಗೋಕೆ ನಾವಿದ್ವಿ, ನಮ್ಮ ಅಗಲಿಕೆ ನಂತರ ನಿನ್ಗೂ ಸಂಗಾತಿ ಬೇಕಲ್ವೇ, ಹಾಗೆ ನಮಗೂ ಕೂಡ ವಯಸ್ಸಾಗಿದೆ, ನಮ್ಮನ್ನ ನೋಡ್ಕೊಳ್ಳೋರು ಯಾರು ಎಂದು ಹೇಳಿ ಮಗನ ಮನಸ್ಸನ್ನ ಪರಿವರ್ತಿಸಿರ್ತಾರೆ. ಅಪ್ಪ ಅಮ್ಮನ ಮಾತಿಗೆ ಒಪ್ಪಿದ ಮಗ ಮದುವೆಯ ನಂತರವೂ ಸಹ ಅವರ ಮಾತುಗಳನ್ನೇ ಪಾಲಿಸ್ತಿರ್ತಾನೆ. ತನ್ನ ಕೆಲಸಗಳ ಜವಾಬ್ದಾರಿಯನ್ನ ತನ್ನ ಹೆಂಡತಿಗೆ ಕೊಟ್ಟಿರ್ತಾನೆ. ಹಾಗೆ ಅತ್ತೆ ಮಾವನಲ್ಲಿ ತನ್ನ ತಂದೆ ತಾಯಿಯನ್ನು ಕಾಣುವ ಸೊಸೆಯೂ ಕೂಡ ಮನೆಯ ಜವಾಬ್ದಾರಿಯನ್ನ ಪಾಲಿಸ್ತಿರ್ತಾಳೆ. ಆದರೆ ಇದೆಲ್ಲವನ್ನು ಮರೆತ ಅತ್ತೆಯ ಮನಸ್ಸಿನಲ್ಲಿ ಮಗನ ಬದಲಾವಣೆ ಮಾತ್ರ ಕಾಣ್ತಾ ಇರುತ್ತೆ. ಈ ಒಂದು ಬದಲಾವಣೆ ಕೆಲವೊಮ್ಮೆ ಜೀವನದ ದಿಕ್ಕನ್ನೇ ಬದಲಾಯಿಸಿ ಬಿಡುತ್ತೆ. ಈ ಚಂಚಲಿತ ಮನಸ್ಸಿನಿಂದ ಅತ್ತೆ ನಿಧಾನವಾಗಿ ತನ್ನ ಸೊಸೆಯನ್ನ ದೂರ ಮಾಡ್ತಾ ಬರ್ತಾಳೆ. ಅತ್ತೆಯ ಈ ನಡವಳಿಕೆಯಿಂದ ತನ್ನ ಮನೆ ಎಂದು ಭಾವಿಸಿ ಜೀವನ ಕಳೀತಿದ್ದ ಸೊಸೆಯ ಮನಸ್ಸಿನಲ್ಲಿ ಪ್ರಶ್ನೆಗಳು ಉದ್ಭವಿಸುತ್ತೆ. ತನ್ನ ತಪ್ಪು ಏನೆಂದು ತಿಳಿಯದ ಅವಳ ಮನಸ್ಸಿಗೆ ಕಾಣೋದು ಬರೀ ಅತ್ತೆಯ ಸಿಡುಕು, ಬಿರುಸಾದ ಮಾತು ಮತ್ತು ನಿರ್ಲಕ್ಷ್ಯ.
ತನಗೆ ಅರಿವಿಲ್ಲದಂತೆ ಆಕೆಯೂ ಸಹ ತನ್ನ ನಡವಳಿಕೆಯಲ್ಲಿ ಬದಲಾವಣೆಯನ್ನು ತೋರ್ತಾಳೆ. ತನ್ನ ಅತ್ತೆಯ ಈ ನಡವಳಿಕೆಗೆ ಕಾರಣವನ್ನು ಹುಡುಕದ ಆ ಸೊಸೆ ಆಕೆಯೂ ಸಹ ಅತ್ತೆಯನ್ನ ದೂರ ಮಾಡ್ತಾ ಬರ್ತಾಳೆ. ಇವರಿಬ್ಬರ ಈ ಬದಲಾವಣೆ ಮನೆಯ ಇತರ ವ್ಯಕ್ತಿಗಳ ಮನಸ್ಸಿನ ಮೇಲೂ ಪರಿಣಾಮ ಬೀರುತ್ತೆ. ಕೊನೆಗೆ ನಂದ ಗೋಕುಲದಂತಿದ್ದ ಮನೆಯ ಶಾಂತಿ ಕ್ಷಣಿಸುತ್ತಾ ಬರುತ್ತೆ. ಹಾಗಾದ್ರೆ ಜೀವನದಲ್ಲಿ ಬದಲಾವಣೆ ಅನ್ನೋದು ತಪ್ಪಾ ಎಂದು ಪ್ರಶ್ನೆ ಮಾಡೋದಾದ್ರೆ ಉತ್ತರ ನಮ್ಮ ಆಲೋಚನೆಯಲ್ಲಿದೆ. ತನ್ನ ಮಗನ ಬದಲಾವಣೆಯನ್ನ ಗುರುತಿಸದಂಥ ತಾಯಿ ಅವನ ಬದಲಾವಣೆಗೆ ಸರಿಯಾದ ಕಾರಣವನ್ನು ಸಹ ತಿಳಿದುಕೋಬೇಕಾಗತ್ತೆ. ಹಾಗೆ ಅದನ್ನ ಒಪ್ಪಿಕೊಳ್ಳೇಬೇಕು. ಇಷ್ಟು ದಿನ ತನ್ನ ಮೇಲೆ ಅವಲಂಬಿತನಾದ ಮಗನನ್ನ ನಿಧಾನವಾಗಿ ತನ್ನ ಜೀವನವನ್ನ ಜೀವಿಸಲು ಬಿಡಬೇಕು. ಅವರ ಸುಖ ಸಂತೋಷಗಳಲ್ಲಿ ತನ್ನ ಸಂತೋಷವನ್ನ ಕಾಣಬೇಕು. ಮಕ್ಕಳ ಏಳಿಗೆ ಸಂತೋಷವನ್ನೇ ತಾನೇ ಎಲ್ಲ ತಂದೆ ತಾಯಿಯೂ ಕೂಡ ಬಯಸುವುದು. ಮೊದಲೇ ತನ್ನ ಕುಟುಂಬವನ್ನು ಬಿಟ್ಟು ಹೊಸ ಜಗತ್ತಿನಲ್ಲಿರುವಂತಹ ಸೊಸೆಯನ್ನು ಸಹ ಅವಳ ಇಷ್ಟ ಕಷ್ಟಗಳನ್ನು ಅರಿತು ಪ್ರೀತಿಸಬೇಕು, ಹಾಗೆ ಗೌರವಿಸಲೂಬೇಕು. ಇದೇ ರೀತಿ ತನ್ನ ತಂದೆ ತಾಯಿಯಂತೆ ಕಾಣುವ ಅತ್ತೆ ಮಾವನ ಬದಲಾವಣೆಯನ್ನು ಅರಿತ ಸೊಸೆಯೂ ಕೂಡ ಅವರ ಮನಸ್ಸನ್ನ ಪರಿವರ್ತಿಸಬೇಕು. ತನ್ನ ಮಗ ತನ್ನಿಂದ ದೂರವಾಗ್ತಾನೆ ಎನ್ನುವ ತಾಯಿಯ ಭಯವನ್ನ ಹೋಗಲಾಡಿಸಬೇಕು. ನಿಮ್ಮ ಮಗ ಮಾತ್ರವಲ್ಲ, ನಾನು ಸಹ ನಿಮ್ಮೊಂದಿಗೆ ಸದಾ ಇರುವೆನೆಂಬ ನಂಬಿಕೆ, ವಿಶ್ವಾಸವನ್ನ ಸೃಷ್ಟಿಸಬೇಕು. ಆಗ ಮಾತ್ರ ವ್ಯಕ್ತಿಯ ಬದಲಾವಣೆ ಜೀವನವನ್ನ ಸುಂದರಗೊಳಿಸುತ್ತೆ. ಹೌದು, ಬದಲಾವಣೆ ಜಗದ ನಿಯಮ, ಅನಿವಾರ್ಯವೂ ಕೂಡ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಬದಲಾವಣೆ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮೂಲಕ ತಿಳಿಸಿ. ಧನ್ಯವಾದಗಳು.